ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ?
ಹ್ಞೂ
ಅವ್ರನ್ನ ಉದ್ಘಾಟನೆ ಕರೆದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ.
ಹ್ಞೂ
ಎಷ್ಟು ಜನಕ್ಕೆ ಸಿಕ್ಕಿದೆ ಬೂಕರ್ ಪ್ರಶಸ್ತಿ? ಹಾಂ, ಎಷ್ಟು ಜನ ಸಿಕ್ಕಿದೆ?
ಹ್ಞೂ ತುಂಬ ಜನ ಸಿಕ್ಕಿಲ್ಲ, ಭಾಳ ಜನ.
ಹಾಂ, ಮತ್ತೆ ಅದು ಗೌರವಿಸ್ಬೇಕಲ್ಲ, ಅದು ಅವ್ರಿಗೊಂದು ಗೌರವ ಕೊಡ್ಲಿಕ್ಕೋಸ್ಕರ ಅವ್ರನ್ನ ಉದ್ಘಾಟನೆ, ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ.
ಅಲ್ಲ, ಬಟ್ ಈ ಥರದ ಚಲೋಗಳಿಂದ ದಸರಾ ಮೇಲೆ ಎಫೆಕ್ಟ್ ಆಗಲ್ವಾ? ಅಂದರೆ ಅದೊಂದು ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಲ್ವಾ?
ಯಾಕೆ ಬೇಡ?
ಅಲ್ಲ, ಇವ್ರು ಇವ್ರ ಕಡೆ ಹೋರಾಟ ಮಾಡ್ತೀವಿ ಅಂತಾರೆ, ಹೋರಾಟ ಮಾಡ್ತೀವಿ ಅಂತಾರೆ.
ಅಲ್ಲ, ಪ್ರವಾಸಿಗರು ಬರ್ತಾ ಇರ್ತಾರೆ ಇಂಥ ಟೈಮಲ್ಲಿ.
ಈಗ ಕೆಲವರು ಮಾತ್ರ, ಎಲ್ಲ ಎಲ್ಲರೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು,
ಹಾಂ, ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದ್ದಾರ?
ಬಿ ಜೆ ಪಿಯವ್ರದ್ದು ಮಾತ್ರ ಹೋರಾಟ, ಬಿ ಜೆ ಪಿಯವ್ರದ್ದು ಮಾತ್ರ ಹೋರಾಟ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ಮೇಲೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗಿ ಸರ್. ಹಿಂದೂ ಆಸ್ತಿ, ಚಾಮುಂಡಿ ಬೆಟ್ಟ ಹಿಂದೂ ಆಸ್ತಿ ಅಲ್ಲ.
ಅದೇ ಇದು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಂತ ಅಲ್ಲ ಅಂದಿದ್ದು.
No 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 I am not telling ಹಿಂದೂಗಳ ಆಸ್ತಿ ಮುಸಲ್ಮಾನರ ಆಸ್ತಿ ಅಂತ ಹೇಳಕ್ ಹೋಗಲ್ಲ.
ಹ್ಞೂ
ಅದು ಹಿಂದೂಗಳ ಆಸ್ತಿನೇ ಇರ್ಬೋದು.
ಹ್ಞೂ
ದಸರಾ ಅನ್ನೋದು ನಾಡಹಬ್ಬ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ,
ಹಾಂ, ನಾಡಹಬ್ಬ ಅಂತಂದ್ರೆ ಏನು?
ಎಲ್ರಿಗೂ ಸೇರಿದ್ದು ಎಲ್ಲರೂ.
ಎಲ್ಲರೂ ಶೇರ್ ಮಾಡೋದು. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಎಲ್ಲರೂ ಶೇರ್ ಮಾಡೋದು, ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬಟ್ ಡಿ ಕೆ ಶಿವಕುಮಾರ್ ಅವರು ಇದು ಹಿಂದೂಗಳದಲ್ಲ ಅಂದ್ಬಿಟ್ರು. ಅವಾಗಿಂದ ಸ್ವಲ್ಪ ಇದು ಜಾಸ್ತಿ ಆಗೋಯ್ತು.
ನನಗೆ ಗೊತ್ತಿಲ್ಲ.
ಹ್ಞೂ
ಹಿಂದೂಗಳಿಗೆ ಸೇರಿದ್ದಲ್ಲ ಅಂದಿದ್ದವರು.
ಸಿ,
ಹ್ಞೂ
ಇದು ದಸರಾ ಹಿಂದೂಗಳಿಗೆ ಸೇರುತ್ತಲ್ಲ ಅಂತ ಹೇಳಿ.
ಅಲ್ಲ, ದಸ ಚಾಮುಂಡಿ ಬೆಟ್ಟ ಅವ್ರು ಹೇಳಿದ್ದು, ಅವ್ರು ಚಾಮುಂಡಿ ಬೆಟ್ಟ ಹೇಳಿದ್ದು,
ಚಾಮುಂಡಿ ಬೆಟ್ಟ ಸರ್, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಹೇಳಿದ್ದು
ಹಾಂ
ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ, ಹಿಂದೂಗಳ ಆಸ್ತಿ ಅಲ್ಲ ಅಂತ.
ಹಿಂದೂಗಳ ಆಸ್ತಿ ಅಲ್ಲ ಅದು. ಅದಾದ್ಮೇಲೆ ಚಾಮುಂಡಿ ಚಲೋ ಅಂತ ಹೇಳಿ
ನೋಡೆಯ,
ಹಾ
ಮಾಡ್ತೀವಿ ಅಂತ ಬಿಜೆಪಿ ಅವರು ಹೊರಟಿದ್ದಾರೆ.
ಇದು ದಸರಾ ಮಾಡೋದು ನಾವು, ಚಾಮುಂಡಿ ಬೆಟ್ಟ ಅಲ್ಲ ವಿಷಯ, ಇಶ್ಯೂ ಇರೋದು ದಸರಾ.
ಹ್ಞೂ ಓಕೆ ಓಕೆ sir sir Yatnal ಹೇಳಿದ್ದಾರೆ ಸರ್, ಒಂದೇ ಸೆಕೆಂಡ್ ಯತ್ನಾಳ್.
ಸರ್, ಯತ್ನಾಳ್ ಹೇಳಿದ್ರೆ sir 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 ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಒಂದ್ ಕಾಲ ಆಚೆ ಇಟ್ಟಿದ್ದಾರೆ, ಐವತ್ತು ಎಂ ಎಲ್.